ದಕ್ಷಿಣ ಭಾರತದ ಸಿನಿಮಾ ಮಂದಿ ಪ್ಯಾನ್ ಇಂಡಿಯಾ ರುಚಿ ಕಂಡುಕೊಂಡಿದ್ದಾರೆ. ಸೂಪರ್ ಸ್ಟಾರ್ಗಳನ್ನಿಟ್ಟುಕೊಂಡು ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ಗಳಿಗೆ ಕೈ ಹಾಕಿದರೆ ಹಣ ಮಾಡಬಹುದು ಅನ್ನೋದು ಗೊತ್ತಾಗಿ ಹೋಗಿದೆ. Bahubali, triple R, K G F two, ಕಾಂತಾರದಂತಹ ಸಿನಿಮಾಗಳು ಉದಾಹರಣೆಯಾಗಿ ಸಿನಿಮಾ ಮಂದಿ ಮುಂದೆ ನಿಂತಿವೆ. ಹೀಗಾಗಿ ವರ್ಷಕ್ಕೆ ಎರಡು ಸಿನಿಮಾ ಮಾಡುವ ಬದಲು ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡುವ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾ ನಿರ್ಮಾಪಕರಿಗೆ ಒಂದೊಳ್ಳೆ ಲಾಭವನ್ನ ತಂದುಕೊಟ್ಟಿದೆ. ಇದರಿಂದ ಸಣ್ಣ ಬಜೆಟ್ ಸಿನಿಮಾಗಳು ನೆಲ ಕಚ್ತಾ ಇದೆ ಅನ್ನೋದು ಬೇರೆ ಮಾತು. ಇದನ್ನು ಹೊರತುಪಡಿಸಿದರೆ ನಿರ್ಮಾಪಕರಿಗೆ ನಾನಾ ಮೂಲಗಳಿಂದ ಲಾಭ ತಂದುಕೊಡುವ ಪ್ರಾಜೆಕ್ಟ್ ಆಗಿಬಿಟ್ಟಿದೆ. ಸದ್ಯ pushpa two ಸಿನಿಮಾ ಇದಕ್ಕೆ ಸಾಕ್ಷಿಯಾಗಿದೆ. ಅಲ್ಲು ಅರ್ಜುನ್ ಹಾಗೂ ಸುಕುಮಾರ್ ಕಾಂಬಿನೇಷನ್ ಸಿನಿಮಾ ಈಗಾಗಲೇ ವ್ಯವಹಾರ ಏರ್ಪಾಟು ಮಾಡೋದಕ್ಕೆ ಮುಂದಾಗಿದ್ದಾರೆ. ಬಾಲಿವುಡ್ನ ದಿಗ್ಗಜರು pushpa two ಸಿನಿಮಾವನ್ನ ಕೊಂಡುಕೊಳ್ಳುವುದಕ್ಕೆ ಮುಗಿಬಿದ್ದಿದ್ದಾರೆ. ಈಗಾಗಲೇ ಒಂದರ ಹಿಂದೊಂದು ಹಕ್ಕುಗಳು ಮಾರಾಟ ಆಗ್ತಾ ಇದೆ. ಕೆಲವು ಮಾತುಕತೆ ಹಂತದಲ್ಲಿ ಇವೆ. pushpa two ಸಿನಿಮಾದ ಬಿಸ್ನೆಸ್ ಹೇಗಾಗ್ತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ theatrical rights, digital rights, dubbing rights, satellite rights, audio rights ಹಲವು ವಿಭಾಗಗಳಲ್ಲಿ ನಿರ್ಮಾಪಕರು ವ್ಯಾಪಾರ ಏರ್ಪಾಟು ಮಾಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಕೆಲವು ಬಿಸ್ನೆಸ್ ಗಳನ್ನ pushpa two ತಂಡ ಕ್ಲೋಸ್ ಮಾಡಿದೆ. pushpa two ಸಿನಿಮಾದ ಹಿಂದಿ ಬೆಲ್ಟ್ಗಳ ವಿತರಣೆ ಹಕ್ಕನ್ನು ಅನಿಲ್ ತಡಾನಿ ಅವರು ಕೊಂಡುಕೊಂಡಿದ್ದಾರೆ. ಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಂದಿ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಸೇಲ್ ಆಗಿದೆ. ನೆಟ್ಫ್ಲಿಕ್ಸ್ಗೆ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಒಟಿಟಿ ಹಕ್ಕುಗಳು ಸೇಲ್ ಆಗಿದೆ ಅನ್ನೋ ಮಾಹಿತಿ ಇದೆ. ಇನ್ನೊಂದು ಕಡೆ ಎಲ್ಲಾ ಭಾಷೆಯ ಸ್ಯಾಟಲೈಟ್ ಹಕ್ಕುಗಳು ಕೂಡ ಸೇಲ್ ಆಗಿದೆ ಅನ್ನೋ ಸುದ್ದಿ ಈಗಾಗಲೇ ಕೇಳಿ ಬರ್ತಾ ಇದೆ. ಸ್ಯಾಟಲೈಟ್ ಹಕ್ಕುಗಳನ್ನ ಖರೀದಿ ಮಾಡುವ ಹಿಂದಿ ಚಿತ್ರರಂಗದ ದಿಗ್ಗಜ ಜಯಂತಿ ಲಾಲ್ pushpa two ಸಿನಿಮಾದ ಎಲ್ಲಾ ಭಾಷೆಯ ಸ್ಯಾಟಲೈಟ್ ಹಕ್ಕುಗಳನ್ನ ಈಗಾಗಲೇ ಖರೀದಿ ಮಾಡಿದ್ದಾರೆ ಅನ್ನೋ ಮಾತು ಓಡಾಡ್ತಾ ಇದೆ. ಮೊತ್ತವನ್ನು ಕೊಟ್ಟು ಅಲ್ಲು ಅರ್ಜುನ್ ಹಾಗೂ ಸುಕುಮಾರ್ ಸಿನಿಮಾವನ್ನ ಖರೀದಿ ಮಾಡಿದ್ದಾರೆ ಎನ್ನಲಾಗಿದೆ. ಚಿತ್ರರಂಗದ ಮೂಲಗಳ ಪ್ರಕಾರ pushpa two ಸಿನಿಮಾದ ಸ್ಯಾಟಲೈಟ್ ಹಕ್ಕುಗಳು ಎಂಬತ್ತು ಕೋಟಿ ರೂಪಾಯಿಗೆ ಮಾರಾಟ ಆಗಿರಬಹುದು ಎಂದು ವರದಿ ಮಾಡಲಾಗಿದೆ. ಆದರೆ ಈ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಒಟ್ನಲ್ಲಿ ಬಿಡುಗಡೆಗೆ ಇನ್ನೂ ಸಮಯವಿರುವಾಗಲೇ ಆರ್ನೂರು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಿದೆ. ಇನ್ನು ಥಿಯೇಟ್ರಿಕಲ್ ರೈಟ್ಸ್ ಮಾರಾಟ ಆಗುವುದು ಬಾಕಿ ಇದ್ದು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಬಿಸ್ನೆಸ್ ಆಗಬಹುದು ಎಂದು ಅಂದಾಜು ಮಾಡಲಾಗಿದೆ.